ನಮಸ್ಕಾರ ರೈತ ಬಂದವರಿಗೆ ಹಾಗೂ ನಮ್ಮ ಎಲ್ಲ ವೀಕ್ಷಕರಿಗೂ. ಇವತ್ತಿನ ವಿಷಯ ಏನಂತಂದ್ರೆ, ಮೊನ್ನೆ ದಿನ ನಾವು ಒಂದು ವಿಡಿಯೋನ ಹಾಕಿದ್ವಿ, ಸಿಡ್ಲು ಬಡ್ದಿದ್ದು. ಇಲ್ಲಿ ನೀವು ನೋಡಾಕತ್ತೀರಿ, ಇದು ಬೇನ್ ಗಿಡಕ್ಕೆ ಮೊನ್ನೆ ಸಿಡ್ಲು ಬಡದು ಇದು ಸುಟ್ಟು ಕೆಳಗೆ ಬಿದ್ದಿತ್ತು. ಭಾಳ ಜನ ಇಲ್ಲ ನೀವೇ ಬೆಂಕಿ ಹಚ್ಚಿರಿ ಹಂಗೆ ಹಿಂಗೆ ಅನ್ನೋ ಮಾತನ್ನು ಕೂಡ ಆಡಿದ್ರಿ. ಆದ್ರೆ ನಾವೇನು ಸುಳ್ಳು ಹೇಳುವಂಥ ಏನು ಅವಶ್ಯಕತೆ ನಮಗೇನಿಲ್ಲ, ಯಾಕಂದ್ರೆ ನಿಮ್ಗೆ ಲೈವ್ ಆಗೇ ತೋರ್ಸಾಕತ್ತೀವಿ. ಇಲ್ಲಿ ನೋಡ್ಕೊರಿ, ನಾವಾಗಲೇ ಬೆಂಕಿ ಹಚ್ಚಿದ್ವಿ ಅಂತಂದ್ರೆ ನಾವು ಪೆಟ್ರೋಲ್ ಉಗ್ಗಿ ಹಚ್ಚಾಕ ಹೋದ್ರೂ ಹತ್ತಂಗಿಲ್ಲ ಹಸಿ ಗಿಡ ಅವು, ಯಾಕಂದ್ರೆ ಹತ್ತಕ್ಕೆ ಆಗಂಗಿಲ್ಲ. ಸಿಡ್ಲು ಏನು ಮಾಡೈತಿ, ಅಲ್ಲಿ ಮ್ಯಾಲಿದ್ದ ಬಡದ್ರೆ ಇಲ್ಲೇ ನೋಡ್ರಿ, ಇಲ್ಲೇ ಇಲ್ಲೊಂದು ಕೆಳಗೊಂದು ಹೋಲ್ ಐತಿ, ಇಲ್ಲಿ ಹಸಿ ಒಳಗೆ ಬಂದೈತೆ ಅದು. ಯಾಕಂದ್ರೆ ಹಸಿ ಗಿಡನೇ ಐತಿ, ಪೂರಾ ಹಸಿ ಗಿಡನೇ ಐತಿ, ಅದರಿಂದ ಏನು ಬೀಳೋದು ಇದು ಇರಂಗಿಲ್ಲ. ಇಲ್ಲೇ ನೋಡಿದ್ರಲ್ಲ ನೀವು, ಯಾಕಂದ್ರೆ ಇದು ಹಸಿ ಗಿಡನ ಐತಿ, ಯಾಕಂದ್ರೆ ಸಿಡ್ಲು ಬಡದ ಇದಾಗಿದ್ದೆ. ಇಲ್ಲಿ ನೀವು ನೋಡ್ಕೊರಿ ಯಾವ ರೀತಿಯಾಗಿ ಎಲ್ಲ ಸುಟ್ಟಿದೆ ಅನ್ನೋದು ಕೂಡ ನೀವು ಒಂದ್ಸರಿ ಇದನ್ನು ಮಾಡ್ಕೊಂಬಿಡ್ರಿ. ಯಾಕಂದ್ರೆ ಇದು ಹೆಂಗಾಗೈತೆ ಅಂತಂದ್ರೆ, ಈ ಸೈಡ್ ನಿಮ್ಗೊಂದು ನಾನು ಇದನ್ನು ತೋರಿಸ್ತೇನೆ. ಮ್ಯಾಲೆ ಇದರದ್ದು ಏನು ಕೊಂಬೆಗಳ ಎರಡು ಟಿಸಳ ಒಳಗೆ ಇಲ್ಲಿ ಈ ಭಾಗದಾಗ ಏನೈತಲ್ಲ, ಇಲ್ಲೇ ಹೊಡೆದಿದೆ ಅದು ಸಿಡ್ಲು. ಸಿಡ್ಲು ಹೊಡೆದ್ಬಿಟ್ಟು ಇಲ್ಲಿದ್ದ ಒಳಗೆ ಹೋಗಿದೆ. ಒಳಗೆ ಹೋದಾದ್ಮೇಲೆ ಹೊರಗಡೆ ಎಲ್ಲಿ ಬಂದಿದೆ ಅಂತಂದ್ರೆ ಅದರ ಸೆಂಟ್ರ್ ಸುಳಿಯಲ್ಲಿ ಬಂದಿದೆ ಅದು. ಇಲ್ಲಿ ನೀವು ನೋಡ್ಕೋಬೋದು, ಯಾಕಂದ್ರೆ ಇದು ನಿಮಗೆ ಕಾಣಾಕತೈತಿ, ಹೌದಾ? ಇದು ಕೈಲೇ ಬಿದ್ರು ಕೂಡ ಪಳ್ಳಾಗಿದೆ, ಯಾಕಂದ್ರೆ ಈ ಜಾಗದಲ್ಲಿದ್ದ ಅದರ ಬೆಸಿಗೆ ಬಂದು ಒಳಗೆ ಹೋಗಿದೆ. ಯಾಕಂದ್ರೆ ನಾವು ಬೇರೆ ಜಾಗದಲ್ಲಿ ಎಬ್ಬಿದ್ರೆ ಎಲ್ಲ ಗಟ್ಟಿ ಇದೆ, ಯಾಕಂದ್ರೆ ಇದ್ಲಿ ಇದೆ, ಸಿಕ್ಕಾಪಟ್ಟೆ ಗಟ್ಟಿ ಇದೆ. ಆದ್ರೆ ಈ ಜಾಗ ಏನಿದೆಯಲ್ಲ, ಇದು ಬೆಸಿಗೆ ಬಡದು ಒಳಗೆ ಹೋಗಿರುವಂಥದ್ದು. ಬೆಸಿಗೆ ಒಳಗೆ ಹೋದ್ಮೇಲೆ ಇಲ್ಲಿ ನೀವು ನೋಡ್ಕೋಬೋದು ಯಾವ ರೀತಿಯಾಗಿ ಎಲ್ಲ ಸುಟ್ಟಿದೆ ಮಾಡಿದೆ ಅನ್ನೋದು ಕೂಡ. ಹಾಗೆ ಇನ್ನೊಂದು ಏನಂತಂದ್ರೆ, ಸಾಸಿವೆಹಳ್ಳಿನ ಭಾಳಷ್ಟು ಜನ ಗೊತ್ತಿಲ್ಲ, ಸಾಸಿವೆಹಳ್ಳಿ ಅಂದ್ರೆ ಯಾವ ಊರು ಏನು ಅನ್ನೋದು. ಯಾಕಂದ್ರೆ ಈ ಭಾಗದಾಗ ಹೆಚ್ಚಿನ ಒಂದು ಮಳೆ ಆಗತ್ತೆ. ಇಲ್ಲಿ ಸುತ್ತಮುತ್ತಲು ಊರು ಎಲ್ಲ ಅಣ್ಣಿಗೇರಿ ಅವು ಇವು ಎಲ್ಲ ಅದಾವು. ಆದರೂ ಕೂಡ ಈ ಸಾಸಿವೆಹಳ್ಳಿ ಭಾಗಕ್ಕೆ ಹೆಚ್ಚಿಗೆ ಒಂದು ಮಳೆ ಆಗತ್ತೆ. ಇವತ್ತು ಕೂಡ ಇಲ್ಲೇ ಮಳೆಯಾಗಿ ನೀರು ಕೂಡ ಒಂದು ಸ್ವಲ್ಪ ಹರಿದಾವು, ನಿಮಗೆಲ್ಲ ಕಾಣ್ತಿರ್ಬೋದು. ಇದೆಲ್ಲ ತೋರಿಸಿದ್ರೆ ಹೌದಾ, ಇಲ್ಲಿ ಕೂಡ ನೀರು ನಿಂತವು. ಯಾಕಂದ್ರೆ ನಾವು ಚಪ್ಪಲ್ ಹಾಕ್ಕೊಂಡಿಲ್ಲ. ಆದ್ರೂ ನೋಡ್ರಿ ಇಲ್ಲಿ ಎಲ್ಲಿ ಮಟ್ಟ ಹೋಗಿ ಸಿಕ್ಕಾಕೊಂಡು ಮಾಡಿ ವಿಡಿಯೋ ಅಳಿಸ್ ಮಾಡುವ. ನೀವು ನೋಡಾಕತ್ತಿರಲ್ರ, ವಿಡಿಯೋ ಮಾಡಕ್ಕೆ ಬಂದೆ ಈ ಪಜೀತಿ ಒಳಗೆ ಸಿಕ್ಕೊಳ್ಳೋದಾಗೈತೆ ನೋಡ್ರಿ ಇಲ್ಲಿ. ಯಾಕಂದ್ರೆ ಯಾ ನಮೂನಿ ಸಿಕ್ಕೊಳಕತ್ತಾವ ಅಂದ್ರೆ ಹಸಿ ಆಗೈತಿ. ಇಲ್ಲಿ ಪಡೇನ ಬಾಗ್ಸ್ಯಾರ ಇವ್ರು, ಬಾಗ್ಸಿದ್ರು ಕೂಡ ನಾವು ನೋಡ್ಲಾರ್ದಂಗೆ ಬಂದೇವಿ ಇದ್ರೊಳಗೆ. ನೋಡ್ರಿ ಇಲ್ಲಿ ನಮ್ಮ ಆಕಾರ ಯಾ ನಮೂನಿ ಆಗೈತೆ ಅಂತಂದು. ಮಳೆ ಇವತ್ತು ಕೂಡ ಆಗೈತಿ. ಯಾಕಂದ್ರೆ ನಾವೇನು ಸುಳ್ಳು ಹೇಳಂಗಿಲ್ಲ, ಇದ್ರೊಳಗೆ ಕ್ಯಾಮ್ರಾದೊಳಗೆ ಲೈವ್ ಆಗಿ ನಿಮ್ಗೆ ಡೇಟ್ ಟೈಮಿಂಗ್ ಇದ್ರೊಳಗೆ ಕೂಡ ಸೆಟ್ ಐತಿ. ಬೇಕಾದ್ರೆ ಇವತ್ತು ನೋಡ್ರಿ ಇಲ್ಲಿ, ಹೌದಾ, ಕೆಳಗಡೆ ನೋಡ್ರಿ ಇಲ್ಲಿ, ಹೌದಾ, ಮಳೆ ಎಷ್ಟಾಗೈತೆ ಅನ್ನೋದು ಇವತ್ತಿನ ಡೇಟಿಗೆ.
ಹೊಳ್ಳಿ ಇನ್ನೊಂದೇನಂತಂದ್ರೆ, ಹಂಗೆ ಈ ಭಾಗದಾಗಂತೂ ವರ್ಷನೂ ಮಳೆ ಹೆಚ್ಚಿಗೆ ಆಗತ್ತೆ ಇಲ್ಲಿ. ಯಾಕಂದ್ರೆ ನೀವು ಇಲ್ಲಿ ಸುತ್ತಮುತ್ತಲು ಒಂದು ಸಾರಿ ವಿಚಾರಣೆ ಮಾಡಿ ನೋಡಿದ್ರಂದ್ರೆ ಸಾಸ್ವಳ್ಳಿಗೆ ಎಲ್ಲದಕ್ಕಿಂತ ಹೆಚ್ಚಿಗೆ ಆಗುತ್ತೆ. ಹೊಳ್ಳಿ ನೀವು ಇನ್ನೊಂದು ಲವಣಿ ಇಲ್ಲಿ ಕೇಳಿದ್ರಂದ್ರೆ ದಂಗಾಗಿ ಹೋಗ್ತೀರಿ ಎಲ್ಲ ರೈತರು. ಯಾಕಂತಂದ್ರೆ ಇಲ್ಲಿ ನಮ್ಮ ಅಣ್ಣಿಗೇರಿ ಭಾಗ, ಗದಗ ಸುತ್ತಮುತ್ತಲು ಇರುವಂಥ ಜನರಿಗೆಲ್ಲ ಇಲ್ಲಿ ಲವಣಿ ಗೊತ್ತೈತಿ. ಏನು ರೇಟ್ ಲವಣಿ ಹೊಕ್ಕವ ಅಂದ್ರೆ ಕೂರಿಗೆ, ಕೂರಿಗೆ ಅಂದ್ರೆ ಏನು 4 ಎಕರೆ, 4 ಎಕರೆಗೆ ವರ್ಷಕ್ಕೆ ಲೀಸ್ ಏನು ರೇಟಲ್ಲಿ ಹೊಕ್ಕವ ಅಂತಂದ್ರೆ 1,20,000 ಆಗಿದಾವೆ ಈ ವರ್ಷ. ಯಾರೂ ನಂಬಕ್ಕಾಗಲ್ಲ, ಯಾಕಂದ್ರೆ ನಂಬಲೇಬೇಕು. ಯಾಕಂದ್ರೆ 1,20,000 ಕೂರಿಗೆ ನಡೆದವು. ಆದ್ರೆ ಇಲ್ಲಿ ನಮ್ಮ ಭಾಗದಾಗೆಲ್ಲ ಏನು ಇದೆಲ್ಲ ನಾರ್ಮಲ್ ಐತೆ. ಆದ್ರೆ ಬದ್ಲಿ ಭಾಗದಾಗ ಹೋಗಿ ವಿಚಾರ ಮಾಡಿದ್ರೆ 2,500-5,000 ರೂಪಾಯಿ ಮಟ್ಟ ಲವಣಿ ಸಿಗುವಂಥ ಕೆಲವೊಂದಿಷ್ಟು ಏರಿಯಾಗಳು ಕೂಡ ಅದಾವು. ನೋಡ್ರಿ, ಮಳೆ ಎಷ್ಟಾಗೈತೆ ಅಂತಂದ್ರೆ ಕೆಲವೊಂದಿಷ್ಟು ಕಡೆಗಂತೂ ಇದೇನು ಹಿಡ್ಕಲ್ ಡ್ಯಾಮ್ ಆದಂಗೆ ಆಗಿಬಿಟ್ಟೈತಿ. ನೀವು ನೋಡಾಕತ್ತಿರ್ಬೇಕು, ನಾವು ಆದರೂ ಹೊಲ್ದಾಗ ಅದೇವಿ. ನೀರಂತೂ ಸಿಕ್ಕಾಪಟ್ಟಿ ಬಂದವು ಇದ್ರೊಳಗೆ ಅರ್ಧ ಅರ್ಧ. ಹೊಳ್ಳಿ ಅದೇನು ಗಿಡ ಬಿದ್ದಿತ್ತಲ್ಲ, ಇಲ್ಲ ಐತೆ ನೋಡ್ರಿ, ಇಲ್ಲಿ ಕಾಣ್ತೈತನ್ರಿ. ಬೇವಿನ ಮರಕ್ಕೆ ಹೊಡೆದಿತ್ತದ, ಬೇವಿನ ಮರನ ಅದು ಸಿಡ್ಲು ಬಡದು ಬಿದ್ದಿದ್ದೆ. ಯಾಕೆ ಮಳೆ ಇವತ್ತು ಕೂಡ ಜಾಸ್ತಿ ಆಗೈತೆ ಒಂದು ಸ್ವಲ್ಪ ಇಲ್ಲಿ ಮಳೆ, ನೀವು ನೋಡಾಕತ್ತೀರಿ. ಇದೆ. ಸಾಸ್ವಿಹಳ್ಳಿನ ಕರ್ನಾಟಕದಾಗ ಎಲ್ಲರೂ ಗೊತ್ತಿಡಿರಿ. ಯಾಕಂದ್ರೆ ಒಂದು ಸಣ್ಣ ಸಾಸ್ವಿಹಳ್ಳಿ ಅನ್ನೋದು ಒಂದು ಗ್ರಾಮ. ಯಾಕಂದ್ರೆ ಇಲ್ಲಿಯ ನೆಲ ಫಲವತ್ತತೆ ಹಾಗೂ ಮಳೆ ಬೀಳುವಂಥದ್ದು. ಯಾಕಂದ್ರೆ ಈ ಊರಿನ ಎಲ್ಲ ದೇವತೆಗಳು ಒಂದು ಜಾಸ್ತಿ ಈ ಊರಿನ ಮೇಲೆ ಕೃಪೆ ಐತೆ ಅನ್ನೋದು ಕೂಡ ಹೇಳ್ತೇನೆ ನಾನು. ಯಾಕಂದ್ರೆ ಮಳೆ ಸುತ್ತಾರ್ಲೇನು ಬಿಡ್ತೈತಿ, ಇಲ್ಲಿ ಸಾಸ್ವಳ್ಳಿಗೆ ಆಗತ್ತೆ. ನೀವು ಒಂದು ಸಾರಿ ಇಲ್ಲಿ ಸುತ್ತಮುತ್ತಲು ಇರುವಂಥ ಭಾಗದವ್ರಿಗೆ ನೀವು ಲವಣಿ ಕೇಳಿದ್ರಂದ್ರೆ ನಿಮ್ಗೆ ಗೊತ್ತಾಗತ್ತೆ ಇಲ್ಲಿ ಲವಣಿ ಏನು ರೇಟ್ ಅಂತಂದು. ಯಾರು ಕೂಡ ವ್ಯವಸಾಯ ಮಾಡ್ಬೇಕನ್ನೋ ಇದನ್ನ ಬರೋಂಗಿಲ್ಲ. ಆ ಲೆಕ್ಕಕ್ಕೆ ಇಲ್ಲಿ ಲವಣಿಗಳು ಜಾಸ್ತಿ ಇದಾವೆ. ಹಂಗೆ ಬೇಕಾದ್ರೆ ನಮ್ಮ ರೈತರು ಕೂಡ ಅದಾರ ಇಲ್ಲಿ ನಮ್ಮ ಕುಟಾಗ ಬಂದಿದ್ರೆ. ನಮಸ್ಕಾರ ರೀ ಯಜಮಾನ್ರೆ.
ನಮಸ್ಕಾರ ರೀ.
ಲವಣಿ ಹೆಂಗೆ ನಡ್ದವ್ರಿ ಇಲ್ಲಿ ಕುರಿಗೆ?
ಊರಿಗೆ 1,20,000.
ಹಾಂ, ಜಾಸ್ತಿ ಅಂದ್ರೆ. ಕಡಿಮೆ ಅಂತಂದ್ರೆ ರೀ?
1 ಲಕ್ಷದ ಕೆಳಗೆ ಕೇಳೋಂಗೇನ.
1 ಲಕ್ಷದ ಕೆಳಗೆ ಕೇಳಂಗೇ ಇಲ್ರಿ. ನೀವು ಕೇಳಿದ್ರಲ್ಲ ನಮ್ಮ ವೀಕ್ಷಕರೇ.